ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಕಡೆಯಿಂದ ಬೆಂಕಿ ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ಅದೇ ಬಾಲ್ ಟಾಸ್ಕ್. ಸುಮಾರಾಗಿ ನಿನ್ನೆಯಿಂದ ಬಾಲ್ ಟಾಸ್ಕ್ ಯಾರು ಗೆದ್ರು, ಯಾರು ಗೆದ್ರು, ಏನಾಯ್ತು, ಟ್ವಿಸ್ಟ್ ಏನಾಯ್ತು, ಮಹಾ ತಿರುವು ಏನಾಯ್ತು ಅಂತ ತುಂಬಾ ಜನಕ್ಕೆ ಡೌಟ್ ಇರುತ್ತೆ. ಖಂಡಿತವಾಗ್ಲೂ ಈ ವಿಡಿಯೋದಲ್ಲಿ ಟಾಸ್ಕ್ ಯಾವ ರೀತಿ ಇರುತ್ತೆ, ಟಾಸ್ಕ್ ಯಾರು ಗೆದ್ರು, ಟಾಸ್ಕ್ ಗೆದ್ದಾದ್ಮೇಲೆ ಏನಾಯ್ತು, ಯಾರನ್ನ ಆಚೆ ಇಟ್ರು, ಮಹಾ ತಿರುವು ಏನಾಯ್ತು, ಟ್ವಿಸ್ಟ್ ಏನಿತ್ತು ಅಂತೆಲ್ಲ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಎಲ್ಲ ಮಾತಾಡೋಣ. ಪ್ರೋಮೋ ರಿವ್ಯೂ ಮಾಡ್ತಾ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸದಾಗಿ ನೋಡ್ತಾ ಇದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ. ದಯವಿಟ್ಟು ನಿಮಗೆ ಒಂದು ಪಕ್ಕ ಒಂದು ಮಾಹಿತಿ ಇರುತ್ತೆ ಖಂಡಿತವಾಗ್ಲು, ಸರಿನಾ? ಮುಖ್ಯವಾಗಿ ವಿಷಯಕ್ಕೆ ಬಂದ್ಬಿಡೋಣ. ಪ್ರೋಮೋದಲ್ಲಿ ತೋರಿಸ್ತಾ ಇದ್ದಾರೆ. ಪ್ರೋಮೋ ಟ್ಯಾಗ್ಲೈನ್ ಏನ್ ಗೊತ್ತಾ? ಗೆಲ್ಲುವುದಕ್ಕಿಂತ ಸೋಲಿಸುವುದು ಮುಖ್ಯ ಗುರಿ ಅಂತೆ. ಗೆಲ್ಲೋದು ಇಂಪಾರ್ಟೆಂಟ್ ಅಲ್ಲ, ಆ ಕಡೆ ಇರೋ ವ್ಯಕ್ತಿನ ಸೋಲಿಸ್ಬೇಕು, ಅದೇ ಇಂಪಾರ್ಟೆಂಟು. ಇಲ್ಲಿ ಕಾವ್ಯ ಮತ್ತು ನಮ್ಮ ಕಾವ್ಯ ಗಿಲ್ಲಿ ಒಂದ್ ಕಡೆ ನಮ್ಮನ್ನ ಯಾರಾದ್ರೂ ಸೋಲ್ಸಿದ್ರೆ ನಾವು ಏನಾದ್ರೂ ಸೋತ್ರೆ ಪಕ್ಕ ನಮ್ಮನ್ನ ಹೊರಗಿರ್ತಾರೆ ಅಂತ ಇವ್ರಿಬ್ರು ಮಾತಾಡ್ತಾ ಇದಾರೆ. ಆ ಕಡೆ ಸೂರಜ್ ರಾಶಿಕಾ ನಾವು ಗೆದ್ರೆ ಮಾತ್ರ ಪಕ್ಕ 100% ಕಾವ್ಯನ ಗಿಲ್ಲಿನ ಹೊರಗಿಡ್ಬೇಕಂತ. ಇಲ್ಲಿ ಮುಖ್ಯವಾಗಿ ಅದು ಹೇಳ್ತೀನಲ್ಲ, ಗೆಲ್ಲೋದ್ ಮುಖ್ಯ ಅಲ್ಲ, ಅವ್ರನ್ನ ಸೋಲ್ಸ್ಬೇಕು, ಅದೇ ಪ್ಯಾಟ್ರನ್. ಗಿಲ್ಲಿ ಕಾವ್ಯ ಗಿಲ್ಲಿ ಆಸೆ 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 ಅಂತಾರೆ. ನಮ್ಮ ಸೂರಜ್ ಅವ್ರು ಹೇಳ್ತಾರೆ ಬ್ರೇಕ್ this pattern ಅಂತ ಗಿಲ್ಲಿ ಬೇರೆ ಹೇಳ್ತಾರೆ, ಇಂಗ್ಲಿಷ್ ಬೇರೆ ಮಾತಾಡ್ತಾರೆ ಗುರು. ಸಖತ್ತಾಗಿದೆ ಪ್ರೋಮ, ಕಂಪ್ಲೀಟ್ ಆಗಿ ಮಾತಾಡೋಣ. ಮುಖ್ಯವಾಗಿ ಜೋಡಿಗಳಿದಾವೆ, 6 ಜೋಡಿ ಇರ್ತವೆ, ಗೊತ್ತೇ ಇರುತ್ತೆ. ಸೊ ಗಿಲ್ಲಿ ಕಾವ್ಯ, ಸೂರಜ್ ರಾಶಿಕಾ, ಮತ್ತೆ ನಮ್ಮ ಮಾಳು ರಕ್ಷಿತಾ, ಅಶ್ವಿನಿ, ಇವರು ಯಾರು ರಘು, ಅದೇ ರೀತಿಯಾಗಿ ರಜತ್, ನಮ್ಮ ಚೈತ್ರ, ಸ್ಪಂದನ, ಅಭಿಷೇಕ್, ಈ ಜೋಡಿಗಳ ಮಧ್ಯೆ ಬಾಲ್ ಟಾಸ್ಕ್ ಇರುತ್ತೆ. ಸುಮಾರಾಗಿ ಒಂದು ಬಾಕ್ಸ್ ಅಲ್ಲೆಲ್ಲ ಬಾಲ್ ಎಲ್ಲ ಹಾಕಿರ್ತಾರೆ. ಆ ಬಾಕ್ಸ್ ಅಲ್ಲಿ ತಗೊಂಡ್ಬಂದು ಅವ್ರು ಒಂದು ಬಾಕ್ಸ್ ಕೊಟ್ಟಿರ್ತಾರೆ, ಒಂದು ಟೇಬಲ್ ಕೊಟ್ಟಿರ್ತಾರೆ. ಆ ಬಾಲ್ ನ ಬಂದು ಕಲೆಕ್ಟ್ ಮಾಡಿ ಆ ಬಾಕ್ಸ್ ಅಲ್ಲಿ ಹಾಕ್ಬೇಕು. ಯಾರಾದ್ರೆ ಹೆಚ್ಚಾಗಿ ಬಾಲ್ ಕಲೆಕ್ಟ್ ಮಾಡ್ಕೊಂಡ್ಬಂದು ಬಾಕ್ಸ್ ಅಲ್ಲಿ ಹಾಕ್ತಾರೋ ಅವರೇ ವಿನ್ನರ್ ಆಗ್ತಾರೆ. ಮತ್ತೆ ಮುಖ್ಯವಾಗಿ ಫಸ್ಟ್ ರೌಂಡ್ ಅಂತ ತಗೊಂಡಾಗ ಕೇವಲ ಒಂದು ಬಾಲ್ ಮಾತ್ರ ಕಲೆಕ್ಟ್ ಮಾಡ್ತಾರೆ ನಮ್ಮ ಸೂರಜು ಕಾವ್ಯ, ಸೂರಜು ರಾಶಿಕಾ, ಕಾವ್ಯ ಗಿಲ್ಲಿ. ಬಟ್ ರಕ್ಷಿತಾ ಮಾಳು ಮಾತ್ರ 2 ಬಾಲ್ ಕಲೆಕ್ಟ್ ಮಾಡ್ತಾರೆ ಫಸ್ಟ್ ರೌಂಡ್ ಅಲ್ಲಿ. ಅದೇ ರೀತಿಯಾಗಿ ಥರ್ಡ್ ರೌಂಡ್ ಅಲ್ಲಿ ಬಂದ್ಬಿಟ್ಟು ಇವ್ರು 2 ಬಾಲ್, ಅವ್ರ 2 ಬಾಲ್ ಕಲೆಕ್ಟ್ ಮಾಡ್ತಾರೆ. ಆಲ್ಮೋಸ್ಟ್ ಆಲು ಈ ರೌಂಡ್ ಅಲ್ಲಿ ಸೆಕೆಂಡ್ ರೌಂಡ್ ಅಲ್ಲಿ ಅವ್ರ ಹತ್ರ 3 ಬಾಲ್ ಇರುತ್ತೆ, ಇವ್ರ ಹತ್ರ 3 ಬಾಲ್ ಇರುತ್ತೆ. ಯಾರು? ನಮ್ಮ ರಕ್ಷಿತಾ ಮಾಳು ಹತ್ರ 3 ಬಾಲ್ ಇರುತ್ತೆ, ಕಾವ್ಯ ಗಿಲ್ಲಿ ಹತ್ರ 3 ಬಾಲ್ ಇರುತ್ತೆ, ಇನ್ನಿರೋರ ಹತ್ರ 1 2 ಇರ್ತವೆ, ಕೆಲವರಂತ 0 ಇರ್ತಾರೆ. ಬಟ್ ಆ ಟೈಮಲ್ಲೇ ಬಿಗ್ ಇಂಜುರಿ ಆಗುತ್ತೆ ಯಾರಿಗೆ? ಸ್ಪಂದನ ಅವ್ರಿಗೆ. ಸ್ವಲ್ಪ ಕಾಲ ತುಂಬಾ ಎಫೆಕ್ಟ್ ಆಗಿದೆ. ಅಂದ್ರೆ ಯಾವ ರೀತಿ ಅಂದ್ರೆ ಟಾಸ್ಕೇ ಆಡಕ್ ಬರಲ್ಲ, ಆ ರೀತಿ ಎಲ್ಲ ಒಂದು ಎಫೆಕ್ಟ್ ಆಗಿದೆ ಸ್ಪಂದನ ಅವ್ರಿಗೆ. ಅಲ್ಲಿಗೆ ಆ ಗೇಮ್ ನ ಸ್ಟಾಪ್ ಮಾಡ್ತಾರೆ. ಸ್ಟಾಪ್ ಮಾಡಿರೋ ಕಾರಣ ಏನಾಗುತ್ತೆ ಅಂದ್ರೆ ಅದಾದ್ಮೇಲೆ ರಜತ್ ಅವ್ರು ಕೂಡ ಇಂಜುರಿ ಆಗುತ್ತೆ. ಮುಖ್ಯವಾಗಿ ಅವ್ರು ಕೂಡ ಟಾಸ್ಕ್ ಆಡಕ್ಕೆ ಬರಲ್ಲ, ಆ ರೀತಿ ಎಲ್ಲ ಇಂಜುರಿ ಆಗಿದೆ. ಸ್ಪಂದನ ಅವರು ಆಸ್ಪತ್ರೆ ಪಾಲಾಗಿದ್ದಾರೆ. ಆಸ್ಪತ್ರೆಗೆ ಹೋಗಿ ಮತ್ತೆ ರಿಟರ್ನ್ ಬಂದಿದ್ರೆ ಏನು ಗೊತ್ತಿಲ್ಲ, ಬಟ್ ತುಂಬಾ ಎಫೆಕ್ಟ್ ಆಗಿದೆ ಸ್ಪಂದನ ಅವರಿಗೆ. ಇನ್ನು ಅದಾದ್ಮೇಲೆ ಈ ಟಾಸ್ಕ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ ಅಂದ್ರೆ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ, ಈ ಟಾಸ್ಕ್ ಇಲ್ಲಿಗೆ ಮುಗೀತಂತ. ಇಲ್ಲೇ ಬಿಗ್ ಟ್ವಿಸ್ಟ್ ಬರೋದು ಏನಕ್ಕಂದ್ರೆ ಅವ್ರ ಹತ್ರ 4 ಬಾಲ್ ಇರುತ್ತೆ, ಇವ್ರ ಹತ್ರ 4 ಬಾಲ್ ಇರುತ್ತೆ. ಆ 4 ಬಾಲ್ ಇರ್ಬೇಕಾದ್ರೆ ಏನ್ ಮಾಡ್ತಾರೆ ಬಿಗ್ ಬಾಸ್ ಅಂದ್ರೆ, ಅಲ್ಲಿ ನೀವು ಬೇರೆಗೆ ಸಪೋರ್ಟ್ ಮಾಡ್ಬೇಕು. ಅಂದ್ರೆ ಈಗ ರಕ್ಷಿತನ ಮಾಳುನ ಕಾವ್ಯ ಗಿಲ್ಲಿನ ಅಂತ ತಗೊಂಡಾಗ ಅಲ್ಲಿರೋರು ಕಂಪ್ಲೀಟ್ ಆಗಿ ನಿಮ್ಗೆ ಗೊತ್ತೇ ಇರುತ್ತೆ, ಕಾವ್ಯ ಗಿಲ್ಲಿನ ಟಾರ್ಗೆಟ್ ಮಾಡ್ತಾರೆ. ಎಕ್ಸ್ಪೆಷಲಿ ಗಿಲ್ಲಿ ಅಂತ ಇದ್ರೆ ಇವನು ಇರಿಟೇಟಿಂಗ್ ಮಾಡ್ತಾನೆ, ಇವ್ನು ಕಾಮಿಡಿ ಮಾಡ್ತಾನೆ, ಕಾಲು ಎಳಿತಾನೆ, ಕಳಪೆ ಮಾತು ಮಾಡ್ತಾನೆ, ಕೆಳಗೆ ಹಾಕಿ ಮಾತಾಡ್ತಾನೆ ಅಂತ ತುಂಬಾ ಕೋಪ ಇದೆ. ಅದರಲ್ಲಿ ಗಿಲ್ಲಿಗೆ ಮಾತ್ರ ನಮ್ಮ ರಘುವಣ್ಣ ತುಂಬಾ ತುಂಬಾ ಉರ್ಸಿರ್ತಾರೆ, ಹಾಗೆ ನೀನು ಹೀಗೆ ಅದು ಆಳ ಮೂಳ ಕಸ ಕಡ್ಡಿ ಅಂತ. ಆದ ಕಾರಣ ಏನಾಗುತ್ತೆ ಅಂದ್ರೆ ರಘು ಅವರಾಗಿರ್ಬೋದು, ನಮ್ಮ ಸೂರಜ್ ರಾಶಿಕ್ ಆಗಿರ್ಬೋದು, ಅವರು ಸಪೋರ್ಟ್ ಮಾಡಲ್ಲ. ಎಸ್ಪೆಷಲಿ ಸ್ಪಂದನ ಅಭಿಷೇಕ್ ಹತ್ರ ಬಾಲೇ ಇರಲ್ಲ. ಆದ ಕಾರಣ ಇರೋ ಬಾಲೆಲ್ಲ ಆ ಬಾಲ್ಗಳೆಲ್ಲ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ. ಯಾರಿಗೆ? ರಕ್ಷಿತಾ ಮಾಳು ಸಪೋರ್ಟ್ ಮಾಡ್ತಾರೆ. ಆದ ಕಾರಣ ball task winner is the Rakshita Malu ಅಂತ 100% ಆಗಿ ಹೇಳ್ಬೋದು. 100% ಅಂತ ನೀವು ತಿಳ್ಕೊಬಿಡಿ. ಕಂಪ್ಲೀಟ್ ಆಗಿ ಗೆದ್ದಿದ್ದು ಮಾತ್ರ ಅವರೇನೆ, ಮಾಳು ಮತ್ತೆ ರಕ್ಷಿತಾ ಟಾಸ್ಕ್ ಗೆದ್ದಿದ್ರೆ. ಈ ಟಾಸ್ಕ್ ಗೆದ್ದ ಮೇಲೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಸ್ಪಂದನ ಟಾಸ್ಕ್ ಆಡೋಂಗಿಲ್ಲ ಅನ್ಸುತ್ತೆ, ಅಲ್ಲಿಗೆ ಅವರು ಮುಗೀತು, ಇನ್ನು ಟಾಸ್ಕ್ ಆಡೋಂಗಿಲ್ಲ, ಜೋಡಿ ಇಲ್ಲದೆ ಇರೋ ಕಾರಣ. ಇನ್ನು ಅದಾದ್ಮೇಲೆ ರಕ್ಷಿತಾ ಮಾಳು ಟಾಸ್ಕ್ ಗೆದ್ದಿರ್ತಾರೆ. ಈ ಟಾಸ್ಕ್ ಗೊತ್ತೇ ಇರ್ತಾನೆ ಕ್ಯಾಪ್ಟನ್ ಟಾಸ್ಕ್ ಆಡೋಕೆ ಅಂತ, ಯಾರ್ ಜೋಡಿ ಕ್ಯಾಪ್ಟನ್ ಆಗ್ತಾರೆ ಅಂತ, ಜೋಡಿ ಕ್ಯಾಪ್ಟನ್ ಆಗ್ತಾರೆ ಈ ವೀಕ್. ಆದ ಕಾರಣ ಏನಂದ್ರೆ ಸ್ಪಂದನ ಅಭಿಷೇಕ್ ಹೋದ್ರು. ಈಗ ಮುಖ್ಯವಾಗಿ ಇನ್ನ 5 ಜೋಡಿ ಇದಾವೆ. ಒಂದು ರಘು ಅಶ್ವಿನಿ, ಗಿಲ್ಲಿ ಕಾವ್ಯ, ರಕ್ಷಿತಾ ರಜತ್, ಅದಾದ್ಮೇಲೆ ಇನ್ನೊಬ್ರು ಸೂರಜು ರಾಶಿಕಾ. ಇವರಲ್ಲಿ ಒಂದ್ ಜೋಡಿನ ಹೊರಗಿಡ್ಬೇಕು ಗೆದ್ದಿರೋ ಕಾರಣ. ಹೊರಗಿಡುವ ಕಾರಣ ಅವಾಗ ಏನ್ ಮಾಡ್ತಾರೆ, ರಕ್ಷಿತಾ ಒಳ್ಳೆ ಟ್ವಿಸ್ಟ್ ಕೊಡ್ತಾರೆ, ಒಳ್ಳೆ ಟರ್ನ್ಸ್ ಅಂತ ಇರ್ಬೋದು. ಖಂಡಿತವಾಗ್ಲೂ ಆ ಟೈಮಲ್ಲಿ ರಕ್ಷಿತನ ಮತ್ತೆ ನಮ್ಮ ಯಾರನ್ನ, ಸಾರಿ ರಕ್ಷಿತಾ ಅಂದ್ರೆ ರಕ್ಷಿತಾ ಅವರು ಚೈತ್ರನ ಮತ್ತೆ ರಜತ್ ಅವ್ರನ್ನ ಈ ಇಡೀ ವಾರದಲ್ಲೇ ಟಾಸ್ಕ್ ಆಡಂಗಿಲ್ಲ ಅಂತೇಳಿ ಅವರಿಬ್ರನ್ನ ಹೊರಗಿಡ್ತಾರೆ. ಅವಾಗ ತುಂಬಾ ಬ್ಲೇಮ್ ಕೂಡ ಮಾಡ್ತಾರಂತೆ ಖಂಡಿತವಾಗ್ಲೂ ಇದಾಗುತ್ತೆ, ಅವ್ರು ಆಗ್ತಾರೆ. ಇನ್ನು 2 ಜೋಡಿ ಕಂಪ್ಲೀಟ್ ಇದೆ, ಇನ್ನು 4 ಜೋಡಿ ಇದೆ. ಈ 4 ಜೋಡಿಯಲ್ಲಿ ಇವತ್ತು ಟಾಸ್ಕ್ ಇರುತ್ತೆ. ಈ ಟಾಸ್ಕ್ ಅಲ್ಲಿ ಯಾರು ಗೆಲ್ತಾರೋ ಅವರೇ ವಿನ್ನರ್ ಆಗ್ತಾರೆ. ಫಸ್ಟ್ ರೌಂಡ್ ಅಲ್ಲಿ ಫಸ್ಟ್ ಟಾಸ್ಕ್ ಅಲ್ಲಿ ನಮ್ಮ ಫಸ್ಟ್ ರೌಂಡ್ ಅಂತಲ್ಲ, ಫಸ್ಟ್ ಟಾಸ್ಕ್ ಅಲ್ಲಿ ರಕ್ಷಿತಾ ಮಾಳು ಗೆದ್ದಿದ್ದಾರೆ. ಇನ್ನು ಲೀಡಿಂಗ್ ಅಲ್ಲಿ ಇದಾರೆ ಅಂತ ಹೇಳ್ಬೋದು. ಇನ್ನು 2 ಟಾಸ್ಕ್ ಇರ್ತವೆ, ಆ ಟಾಸ್ಕ್ ಅಲ್ಲಿ ಯಾರಾದ್ರೂ ಗೆಲ್ತಾರ ಅವ್ರಿಗೆ ಇರುತ್ತೆ. ಟೋಟಲ್ ಆಗಿ ಬಾಲ್ ಟಾಸ್ಕ್ ಗೆದ್ದಿದ್ ಮಾತ್ರ ರಕ್ಷಿತಾ ಮಾಳು ಅಂತ ಹೇಳ್ಬೋದು. ಅದಾದ್ಮೇಲೆ ಅವ್ರನ್ನ ಅವರು ಆಚೆ ಇಡೋದು, ರಜತ್ನ ಚೈತ್ರ ಅವ್ರ ಹೊರಗಿಡ್ತಾರೆ. ಇದಾಗಿತ್ತು. ಈ ಟಾಸ್ಕ್ ಅಲ್ಲಿ ಇಬ್ರು ಗಾಯಾಳಾಗುತ್ತೆ, ಸ್ಪಂದನಾಗೆ ಮತ್ತೆ ನಮ್ಮ ರಜತ್ ಅವ್ರಿಗೆ. ಸ್ಪಂದನ ಟಾಸ್ಕ್ ಆಡಂಗಿಲ್ಲ ಮುಂದೆ ನನಗೆ ಅನ್ಸುತ್ತೆ. ಆಲ್ಮೋಸ್ಟ್ ಆಲ್ ಇನ್ನು ಈ ವಾರನೇ ಟಾಸ್ಕ್ ಆಡಲ್ಲ, ತುಂಬಾ ಎಫೆಕ್ಟ್ ಆಗಿದೆ. ಅದೇ ರೀತಿಯಾಗಿ ರಜತ್ ಅವ್ರಿಗೂ ಸ್ವಲ್ಪ ಎಫೆಕ್ಟ್ ಆಗಿದೆ, ಆ ರೀತಿ ಆಗ್ತಾ ಇದೆ. ಟೋಟಲ್ ಆಗಿ ಈ ಟಾಸ್ಕ್ ಅಲ್ಲಿ ಗೆದ್ದಿದ್ದು ಇರೋ. ಮುಖ್ಯವಾಗಿ ಇದ್ರ ಮಾತಾಡ್ಬೇಕಂದ್ರೆ ರಾಶಿ ಅವ್ರು ಹೇಳ್ತಾರೆ ಗೆಲ್ಲೋದ್ ಮುಖ್ಯ ಅಲ್ಲ, ಕಾವ್ಯ ಗಿಲ್ಲಿನ ಹೊರಗಿಡ್ಬೇಕಂತ. ಈ ಈಗೋನೆಲ್ಲ ಬಿಟ್ಟು ಕರೆಕ್ಟಾಗಿ ಗೇಮ್ ಮಾಡಿದೆ ತುಂಬಾ ಚೆನ್ನಾಗತ್ತೆ. ಈಗ ಮೇಂಟೈನ್ ಮಾಡೋದ್ರಿಂದ ಏನು ಸಿಗಲ್ಲ ಅನ್ಸುತ್ತೆ ಖಂಡಿತವಾಗ್ಲೂ. ಅದೇ ರೀತಿಯಾಗಿ ಕಾವ್ಯ ಗಿಲ್ಲಿ ಕೂಡ ಯಾರೇ ಸೋತ್ರು ಯಾರೇ ಏನೇನ್ ಮಾಡಿದ್ರು ನಮ್ಮನ್ನ ಹೊರಗಿಡ್ತಾರೆ ಕಂಪ್ಲೀಟ್ ಆಗಿ. ಇದೆಲ್ಲ ಒಂದ್ ಕಡೆ ಪ್ರಾಬ್ಲಮ್ ಆಗುತ್ತೆ, ನಾವ್ ಇದು ಗೆಲ್ಲೇಬೇಕು, ಈ ಪ್ಯಾಟರ್ನ್ ನಾನು ಬ್ರೇಕ್ ಮಾಡ್ಲೇಬೇಕಂತ ಗಿಲ್ಲಿ ಬೇರೆ ಆಡ್ತಾರೆ. ಬಟ್ ಟಾಸ್ಕ್ ಅಲ್ಲಿ ಮಾತ್ರ ಸೂಪರ್ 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 ಅಂತ ಹೇಳ್ಬೋದು. ಗಿಲ್ಲಿ ಕಾವ್ಯ ಯಾರಾದ್ರೆ ಟಾಸ್ಕ್ ಎಲ್ಲ ಆಡಲ್ಲ ಅಂತ ಹೇಳಿದ್ರು ಅವ್ರಿಗೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ, ಸರಿಯಾದ ಒಂದು ಇಟ್ಟಿದ್ದಾರೆ ಅಂತ ಹೇಳ್ಬೋದು, ಸರಿಯಾಗಿ ಕೊಟ್ಟಿದ್ದಾರೆ, ಆ ರೀತಿ ಆಡಿದ್ದಾರೆ. ಏನಕ್ಕಂದ್ರೆ ಟಾಸ್ಕ್ ಅಲ್ಲೇ ಗ್ರೇಟ್ ಅಂತ ಹೇಳ್ತಾ ಇದ್ರು ಅಶ್ವಿನಿ ಮತ್ತು ನಮ್ಮ ರಘು ಅವರು, ಅವರನ್ನೇ ಸಪ್ಪೆ ಆಗಿದ್ದಾರೆ. ಹಾಗೇನೆ ಸೂರಜ್ ಮತ್ತೆ ಇವರು ರಾಶಿಕಾ ಟಾಸ್ಕ್ ಚೆನ್ನಾಗಿ ಆಡ್ತಿದ್ರು, ಅವರು ಅದೇ ಇದ್ದಾರೆ. ಗೆಲ್ಲಕ್ಕೋಸ್ಕರ ಸುಮಾರು ಗಿಮಿಕ್ಗಳೆಲ್ಲ ಮಾಡಿದ್ದಾರೆ. ಗಿಲ್ಲಿ ಅವರು ರಾಶಿಕಾ ಅವ್ರು ಕಾಲು ಎಳಿತಾರೆ. ಅದೇ ರೀತಿಯಾಗಿ ಬಾಲ್ ತಡೆಯಕ್ಕೆ ಹೋಗಿ ಇವರು ರಾಶಿಕಾ ಬಾಲ್ ತಡೆಯಕ್ಕೆ ಹೋಗಿ ಸ್ಪಂದನ್ ಅವ್ರ ಮೇಲೆ ಕಾಲ್ ಮೇಲೆ ಬೀಳ್ತಾರೆ. ಆ ಟೈಮಲ್ಲಿ ಅವ್ರಿಗೆ ಸ್ವಲ್ಪ ಕಾಲ್ ಎಫೆಕ್ಟ್ ಆಗಿದೆ, ತುಂಬಾನೇ ಎಫೆಕ್ಟ್ ಆಗಿದೆ, ಆಡಕ್ಕಾಗಲ್ಲ ಟಾಸ್ಕು, ಆ ರೀತಿ ಎಲ್ಲ ಆಗಿದೆ. ಇನ್ನು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈ ಟಾಸ್ಕ್ ಅಲ್ಲಿ ಅದು ಹೋಗೋ ತೊಂದರೆಗಳು ಸುಮ್ಮನೆ ತುಂಬಾ ಆಗಿದೆ. ಏನಕ್ಕಂದ್ರೆ ಅಲ್ಲಿ ಹೇಳ್ತಾರೆ ಆಸೆ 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 ಗಿಲ್ಲಿ ಅಂತ. ಆ ಟೈಮಲ್ಲಿ ಏನಾಗುತ್ತಂದ್ರೆ ಕಾಲ್ ಎಳ್ದಿರೋದಕ್ಕೆ ಕಾಲೆಲ್ಲ ಎಳಿಬಾರ್ದಾಗಿತ್ತು ಅಂತೆಲ್ಲ ಅಶ್ವಿನ್ ಅವ್ರು ವಾದ ಬೇರೆ ಮಾಡ್ತಾರೆ. ಸಿ, ಇಲ್ಲಿ ಏನಂದ್ರೆ ಟಾಸ್ಕ್ ಗೆಲ್ಲೋದು ಮುಖ್ಯ ಅಲ್ಲ, ವ್ಯಕ್ತಿತ್ವ ಗೆಲ್ಲೋದು ತುಂಬಾ ಮುಖ್ಯ. ಆದ್ರೆ ಆ ಕಡೆ ವ್ಯಕ್ತಿ ಯಾವ ರೀತಿ ಥಿಂಕ್ ಮಾಡ್ತಾರೆ, ಯಾವ ರೀತಿ ಆಲೋಚನೆ ಮಾಡ್ತಾರೆ ಅನ್ನೋದ್ ಮೇಲೆ ನಾವು ಡಿಪೆಂಡ್ ಆಗಿರ್ತೀವಿ. ಅವ್ರು ಏನಂತಂದ್ರೆ ನಾವು ಟಾಸ್ಕ್ ಗೆದ್ರೆ ಕಾವ್ಯ ಗಿಲ್ಲಿನೇ ಹೊರಗಿಡೋದು ಅಂತ ಟೈಮಲ್ಲಿ ಕಾಲಾದ್ರೂ ಎಳಿತಾರೆ, ಕಾಲಾದ್ರೂ ಹಿಡ್ಕೊಂತಾರೆ, ಕಳಪೆ ಆದ್ರೂ ಮಾತಾಡಿದ್ರೆ, ಏನ್ ಬೇಕಾದ್ರೂ ಮಾಡಿದ್ರೆ ತಪ್ಪೇ ಇಲ್ಲ. ಏನಕ್ಕಂದ್ರೆ ನೀವು ನಮ್ಮನ್ನ ಟಾರ್ಗೆಟ್ ಮಾಡಿದಾಗ ನಾವು ನಿಮ್ಮನ್ನ ಟಾರ್ಗೆಟ್ ಮಾಡಿದ್ರೆ ವ್ಯತ್ಯಾಸನೇ ಇಲ್ಲ. ಈಗ ನಿಮ್ಮ ಪ್ರಿಪ್ರೇಷನ್ಸ್ ಏನು, ಗೆಲ್ಬೇಕು, ಗೆಲ್ಲ ಮೇಲೆ ಡಿಸೈಡ್ ಮಾಡ್ಬೇಕು. ಡಿಸೈಡ್ ಮಾಡೋಕ್ಕಿಂತ ಮುಂಚೆ ನಾನು ಅವ್ರನ್ನ ಹೊರಗಿಡೋಣ ಇವ್ರನ್ನ ಹೊರಗಿಡೋಣ ಅಂತ ಹೇಳಿದ್ರೆ ಕಂಪ್ಲೀಟ್ಲಿ ರಾಂಗ್ ಆಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ ಕಾವ್ಯನ ಗಿಲ್ಲಿನ ಟಾರ್ಗೆಟ್ ಮಾಡಿ ಬಾಲ್ಸ್ ಯಾರು ಕೊಡಲ್ಲ ಇವ್ರಿಗೆ. ಗೊತ್ತೇ ಇರುತ್ತೆ ಗಿಲ್ಲಿ ಎಲ್ಲರ ಕಾಲು ಎಳಿತಾನೆ, ಈ ಟೈಟಿಗೆ ಮಾಡ್ತಾನೆ. ಆ ಮಾತುಗೆಲ್ಲ ಇವಾಗ ಒಂದು ಥಿಂಕಿಂಗ್ ಬರುತ್ತೆ, ಇವ್ರಿಗೆ ಮಾತ್ರ ಕೊಡಬಾರ್ದು, ಬೇರೆ ಯಾರು ಕೊಟ್ಟರು ಪರವಾಗಿಲ್ಲ, ಇವ್ರಿಗೆ ಮಾತ್ರ ಕೊಡಬಾರ್ದು ಅಂತ ಹೇಳಿ ಗಿಲ್ಲಿ ಕಾವ್ಯಗೆ ಬಾಲ್ಸ್ ಎಲ್ಲ ಕೊಡಲ್ಲ. ಈಕ್ವಲ್ ಇರೋ ಕಾರಣ ಅಲ್ಲಿ ಹೆಲ್ಪ್ ಮಾಡ್ತಾರ. ಆ ಹೆಲ್ಪ್ ಆಗಿರೋ ಕಾರಣ ರಕ್ಷಿತಾ ಮಾಳು ಗೆಲ್ತಾರೆ. ಸಿ, ಇಲ್ಲಿ ಏನಾಗುತ್ತೆ ಅಂದ್ರೆ ಚೈಲ್ಡಿಶ್ ತರ ಆಡ್ತಾ ಇದಾರೆ ಅಂತೆಲ್ಲ ಅನಿಸ್ತಾ ಇದೆ. ಏನಕ್ಕೆ ಅಂದ್ರೆ ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು. ನಿನ್ನೆ ನಾಮಿನೇಷನ್ ಬಂದಾಗ್ಲೂ ಅದೇ ಆಗಿತ್ತು, ಈಗಲೂ ಅದೇ ಆಗ್ತಾ ಇದೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವರು ಒಂದು ಲೆವೆಲ್ಗೆ ಈಗೋನ ಮೇಂಟೈನ್ ಮಾಡ್ತಾ ಇದಾರೆ. ಎಸ್ಪೆಷಲಿ ರಾಶಿಕಾ ಸೂರಜ್, ಗಿಲ್ಲಿ ಕಾವ್ಯ ಅಂತಾನೆ ಹೇಳ್ಬೋದು. ಏನಕ್ಕಂದ್ರೆ ಅವ್ರ ಕಡೆಯಿಂದ ಅದೇ ಬರ್ತಾ ಇದೆ, ಇವ್ರ ಕಡೆ. ಸಿ, ಇಲ್ಲಿ ಕಾವ್ಯ ಗಿಲ್ಲ ಅಂತ ಸ್ವಲ್ಪ ಬೆಸ್ಟ್ ಅಂತ ಹೇಳ್ಬೋದು. ಏನಕ್ಕಂದ್ರೆ ನಾವು ಈ ಟಾಸ್ಕ್ ಗೆಲ್ಲೇಬೇಕು, ಗೆದ್ರೇನೆ ಚಂದ, ಗೆಲ್ಲಿಲ್ಲ ಅಂದ್ರೆ ನಮ್ಮನ್ನ ಹೊರಗಿಡ್ತಾರಂತೆಲ್ಲ ಮಾತಾಡ್ತಾ ಇದ್ದಾರೆ ಇವರನ್ನ ಸ್ವಲ್ಪ ಮೇಲೆ. ಬಟ್ ಇವ್ರೇನ್ ಮಾತಾಡ್ತಾ ಇದಾರೆ, ನಾವು ಗೆದ್ರೆ ಮಾತ್ರ ಕಾವ್ಯ ಗಿಲ್ಲಿನೇ ಹೊರಗಿಡ್ಬೇಕನ್ನೋ ಲೆವೆಲ್ ಮಾತಾಡ್ತಾರೆ. ಇದು ಯಾವ ರೀತಿ ಕರೆಕ್ಟು ಅಂತ ಗೊತ್ತಾಗ್ತಾ ಇಲ್ಲ. ತುಂಬಾ ಜನ ಗಿಲ್ಲಿ ಕಾಲ್ ಎಳ್ದಿದ್ದಾನೆ ರಾಶಿಕಾ ಅಂತ ಹೇಳ್ತಾರೆ. ಗುರು ಕಾಲ್ ಏನ್ ಗುರು, ತುಂಬಾನೇ ಎಳಿತಾರೆ ಗುರು ಟಾಸ್ಕ್ ಅಲ್ಲಿ, ಎಲ್ಲೆಲ್ಲೋ ಕೈ ಹಾಕ್ತಾರೆ, ಏನೇನೆಲ್ಲ ಮಾಡ್ತಾರೆ, ದೊಡ್ಡ ವಿಷಯನೇ ಅಲ್ಲ. ಗೆಲ್ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ತಾರೆ. ಟಾಸ್ಕ್ ಅಂತ ಬಂದಾಗ ಅಲ್ಲಿ ಗೆಲ್ಲೋದು ಮುಖ್ಯ. ಒಂದ್ ವೇಳೆ ಸೋತ್ರೆ ಆಮೇಲೆ ರೋಸ್ಟ್ ಮಾಡೋದು ಅವ್ರು ಏನಂತ, ಇವ್ರು ಟಾಸ್ಕ್ ಆಡಕ್ಕೆ ಬರಲ್ಲ, ಇವ್ರು ವೇಸ್ಟ್, ಆಸೆ ಬಿಟ್ರೆ ಬೇರೆ ಏನು ಬರಲ್ಲ, ಕಳಪೆ ಕಾಮಿಡಿ ಮಾತ್ರ ಮಾತಾಡ್ತಾನೆ ಅಂತ ಈ ಕೆಲವರೆಲ್ಲ ಟ್ರೋಲ್ ಮಾಡ್ತಾರಲ್ಲ, ಅವರೇ ಮಾತಾಡ್ತಾರೆ. ಮುಖ್ಯವಾಗಿ ಗೆದ್ದ ಮೇಲೆ ಅವರ ಲೆಕ್ಕಕ್ಕೆ ಬರಲ್ಲ ಗುರು, ಕಾಲ್ ಎಳ್ದ್ರ ಕೈ ಎಳ್ದ್ರ ಇಟ್ಕೊಂಡಿದ್ರ ಅಂತ. ಸೂರಜ್ ಅವರ ಭಯ ಒಳಗಡೆ ಟಿ ಶರ್ಟ್ ಒಳಗಡೆ ಬಾಲ್ ಇಟ್ಕೊಂಡಿದ್ದಾರೆ, ಆ ಬಾಲ್ ಹೇಗ್ ತೆಗಿಬೇಕು, ಶರ್ಟ್ ಎಲ್ಲ ಎತ್ತಂಗಿಲ್ಲ, ಶರ್ಟ್ ಎಲ್ಲ ಮುಟ್ಟಂಗಿಲ್ಲ ಅಂತ ಹೇಳ್ತಾರೆ. ಬಾಲ್ ಒಳಗೆ ಇಟ್ಕೊಂಡಿದ್ಯಾ, ಮತ್ತೆ ಬಾಲ್ ತೆಗಿಬೇಕಾದ್ರೆ ನೀನ್ ಶರ್ಟ್ ಎತ್ಬೇಕು ತಾನೆ, ಅದೇ ಆಗ್ತಾ ಇದೆ. ಇನ್ನೊಂದು ಮುಖ್ಯವಾಗಿ ಒಂದ್ ಸ್ವಲ್ಪ ಕರೆಕ್ಟಾಗಿ ಅಬ್ಸರ್ವ್ ಮಾಡಿದ್ರೆ ರಾಶಿಕಾ ಅವರು ಸ್ಪಂದನ ಕಾಲು ಎಳೆದಾರೆ, ಅದ್ರ ಮೇಲೆ ಕುತ್ಕೊಂಡಾಗ ಸ್ವಲ್ಪ ಅವ್ರದ್ದೇ ಎಫೆಕ್ಟ್ ಆಗಿದೆ, ಅವರಿಂದನೇ ಆಗಿದೆ ಅಂತ ತುಂಬಾ ಜನ ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಬಟ್ ಅದೆಲ್ಲ ಬೇಡ, ಟಾಸ್ಕ್ ಅಲ್ಲಿ ಕಾಮನ್ ಆಗಿರ್ತಾವೆಲ್ಲ.
ಕಾಮನ್ ತಗೋಬೇಕು. ಅದನ್ನ ಬಿಟ್ಬಿಟ್ಟು ಅವರಿಂದ ಇದಾಯ್ತು, ಇವರಿಂದ ಇದಾಯ್ತು ಅಂತ ಎಲ್ಲ ಬ್ಲೇಮ್ ಮಾಡೋದೆಲ್ಲ ಸರಿಯಲ್ಲ ಅನ್ಸುತ್ತೆ. ಇದಾಗಿತ್ತು ಕಂಪ್ಲೀಟ್ ಆಗಿ ಬಿಗ್ ಟ್ವಿಸ್ಟ್, ಬಿಗ್ ಟರ್ನ್ಸ್ ಎಲ್ಲ ಇದೆ ಅಂತ ಹೇಳ್ಬೋದು. ಬಟ್ ಇವರು ಟ್ಯಾಗ್ಲೈನ್ ಏನಿದೆ ಗೊತ್ತಾ? ಅದು ಹೇಳ್ದಲ್ಲ, ಗೆಲ್ಲುವುದಕ್ಕಿಂತ ಸೋಲಿಸುವುದೇ ಮುಖ್ಯ ಗುರಿ ಅಂತೆ. ಇದು ಯಾವ ಸ್ಟ್ರಾಟಜಿನ ಅರ್ಥನೇ ಆಗ್ತಿಲ್ಲ. ಫಸ್ಟ್ ಗೆಲ್ಬೇಕು, ಗೆದ್ದ ಮೇಲೆ ಅದೆಲ್ಲ ಇದಾಗುತ್ತೆ ಅಂತೆಲ್ಲ ಅನಿಸ್ತಾ ಇದೆ. ಮತ್ತೆ ನಿಮಗೆ ಯಾರು ಗೆಲ್ಲಬೇಕಾಗಿತ್ತು, ರಕ್ಷಿತಾ ಮಾಳು ಗೆದ್ದಿದ್ದಕ್ಕೆ ಖುಷಿ ಆಯ್ತಾ ಇಲ್ಲ ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ವಿಡಿಯೋ ನೋಡ್ತೀರಾ, ಬಟ್ ಲೈಕ್ ಮಾಡ್ತಿಲ್ಲ. ದಯವಿಟ್ಟು, this is my humble request, ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಹೊಸದಾಗಿ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡ್ದೇನೆ. ಹಾಗೇನೆ ಹೈಪ್ ಬಟನ್ ಇರುತ್ತೆ, ಹೈಪ್ ಕೊಡಿ. ಹೈಪ್ ಕೊಡೋದ್ರಿಂದ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.